ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ Sheetal. Welcome back to my channel Sheethal Kannada vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಗಲೇ ಟೈಮ್ ಬಂದು 2 o'clock ಆಗಿದೆ, 1:45 ಆಗಿದೆ. ಇವಾಗ ಮಮ್ಮಿ ಮನೆಗೆ ಹೋಗ್ತಾ ಇದ್ದೀನಿ. ಫ್ರೆಶ್ ಅಪ್ ಎಲ್ಲ ಆಗಿ ಇವತ್ತು ಟಿಫನ್ನು ಕೂಡ ಏನೂ ಮಾಡಿಲ್ಲ, ಯಾಕಂದರೆ ಅಪ್ಪನ ಎಡೆ ಇಡ್ತಾರಲ್ಲ, ಅದಕ್ಕೋಸ್ಕರ ಟಿಫನ್ನು ಕೂಡ ಏನೂ ಮಾಡಿಲ್ಲ, ಹಂಗೆ ಹೋಗ್ತಾ ಇದ್ದೀನಿ. ನೋಡೋಣ, ವಿಡಿಯೋ ಆಮೇಲೆ ಕಂಟಿನ್ಯೂ ಮಾಡ್ತೀನಿ.
ಹಾಗೆ ಬಸ್ ಕೂಡ ಬೇಗ ಸಿಕ್ಬಿಡ್ತು. ಇನ್ನು ನಮ್ಮ ಮನೆಯಿಂದ ಬರ್ತಾ ಆಟೋಲ್ಲಿ ಬಂದು ಇಲ್ಲಿಂದ ಬಸ್ಸಲ್ಲಿ ಹೋಗ್ಬೇಕು ನಾನು. ಹಾಗೆ ಎಲೆಕ್ಟ್ರಿಕ್ ಬಸ್ಸಲ್ಲಿ ತುಂಬ ಹೋಗೋದೇ ಗೊತ್ತಾಗಲ್ಲ. ಬೇಗ ಕೂಡ ಮನೆಗೆ ಬಂದು ರೀಚ್ ಆದೆ. ಆಲ್ರೆಡಿ ನಮ್ಮ ಮಮ್ಮಿ ಎಲ್ಲ ಎಡೆಗೆಲ್ಲ ಇಡೋಕ್ಕೆಲ್ಲ ರೆಡಿ ಮಾಡಿದರು, ಎಲ್ಲ ಅಡುಗೆ ಎಲ್ಲ ಮಾಡಿದರು. ನಮ್ಮ ಡ್ಯಾಡಿ ಏನೇನು ತಿಂತಾರೆ ಅದೆಲ್ಲ ಮಾಡಿದರು. ಹಾಗೆ ನಮ್ಮ ಮನೇಲೇ ಬೇರೆ ಥರ ಇಡ್ತೀರಿ, ನಮ್ಮ ಅತ್ತೆ ಮನೇಲೇ ಬೇರೆ ಥರ ಇಡ್ತಾರೆ, ನಮ್ಮ ಮಮ್ಮಿ ಮನೇಲೇ ಈ ಥರ ಇಡ್ತಾರೆ. ತೋರಿಸ್ತೀನಿ ನಮ್ಮ ಮನೇಲಿ ಹೆಂಗೆ ಇಡ್ತಾರೆ, ನಮ್ಮ ಅತ್ತೆ ಮನೇಲಿ ಹೆಂಗೆ ಇಡ್ತಾರೆ ಅಂತೇಳಿ. ನಮ್ಮ ಮಮ್ಮಿ ಮನೇಲಿ ಈ ಥರ ಏನಪ್ಪ ಚಿಕನು ಕೂಡ ಇಡ್ತಾರೆ. ಆದರೆ ನಮ್ಮ ಅತ್ತೆ ಮನೇಲಿ ಬರೀ ಮಟನ್ ಒಂದೇ ಇಡೋದು ನಾವು. ಆದರೆ ಈ ಥರ ತಿಂಡಿಗಳು ಆ ಥರ ಎಲ್ಲ ಏನೂ ಇಡಲ್ಲ, ಅವ್ರು ತಿನ್ನೋದೆಲ್ಲ ಇಡಲ್ಲ. ಬರೀ ಏನೇನು ಮಾಡಿರ್ತೀರಿ ಅಡುಗೆ ಮಾತ್ರ ಇಡೋದು. ನಮ್ಮ ಮಮ್ಮಿ ಮನೆಗೆಲ್ಲ ನಮ್ಮಪ್ಪ ಏನೇನು ತಿಂತಿದ್ರು ಎಲ್ಲನೂ ಇಟ್ಟಿದ್ದೀವಿ. ಸ್ವೀಟ್ಸ್ ಆಗಿರ್ಬೋದು, ಚೌಚೌವು, ಏನೇನು ನಮ್ಮಪ್ಪ ಬಜ್ಜಿ, ನಮ್ಮಪ್ಪ ಜಾಸ್ತಿ ಮಟನ್ಗಿಂತ ನಾನ್ ವೆಜ್ ಮಟನ್ಗಿಂತ ಜಾಸ್ತಿ ಚಿಕನೇ ನಾವು ವೆರೈಟೀಸ್, ಚಿಲ್ಲಿ ಚಿಕನ್ ಆಗಿರ್ಬೋದು, ಕಬಾಬ್ ಆಗಿರ್ಬೋದು, ವೆರೈಟೀಸೇ ನಾವು ಮಾಡ್ಕೊಂಡು ತಿಂತಾ ಇದ್ದಿದ್ದು. ಹಾಗೇ ನನ್ನ ತಂಗಿ ಕೂಡ ಪೂಜೆ ಮಾಡಾದ್ಮೇಲೆ ನನಗೆ ಕೊಟ್ಟಳು. ಹಾಗೆ ನೋಡ್ಕೊಳ್ಳಿ.
ಏ ಬಿಡೆ, ನೈಟಿಲಿ ಏನು ಮಾಡ್ತೀವಿ ಬಿಡಲೇ. ಮಾಡ್ಬೇಕು, ನೈಟಿ ಹಾಕೊಂಡು ಬೇಡ್ದು ಇನ್ನೊಂದು ದಿವಸ.
Guys, welcome back to Vlogs.
ಪೂಜೆ ಮಾಡ್ಬಾ ನೀನು.
Papa, hi. Hi ಅನ್ನು. ಹೊಡಿತೀನಿ.
ಅಚ್ಚು ಕೊಡು.
ಬಾ, ಲೈನ್ ಬೈ ಲೈನ್ ಮಾಡಬೇಕು. ಬಾ ಉಮೇಶ್.
ಏನೋ ಕಾಣಿಸಿಲ್ಲ ಬಿಡಿ, ಅವಳೇ ಎಸಿ ಮಖ ಮಾಡಿರೋದಷ್ಟೇ, ಕೈ ಏನು ಕಾಣಿಸಿಲ್ಲ. ಇದೀನಿ ಬಿಡು, ನಂಗೆ ಕಾಣಿಸ್ತೈತೆ ಕ್ಲಿಯರಾಗಿ ಫೋನಲ್ಲಿ.
ಬಟ್ಟೆ ಗಿಟ್ಟೆ ಮೇಲೆ ಬಿದ್ದಿದ್ದು ಮಮ್ಮಿ.
ಹಾಕು.
ಮಾಡು ಮಾಡು.
ಮಾಡಿ ನೀನೇ ಫಸ್ಟು.
ಸುಡ್ತೈತಾ? ಅಚ್ಚ, ನೀಟಾಗಿ ಮುಚ್ಚೋ ಸ್ಕ್ರೀನು.
ಏನು ಒಂದು ಒಳ್ಳೇದಾಗಿಲ್ಲ ಅಲ್ವಾ?
ಏನು ಒಂದು ಒಳ್ಳೇದಾಗಿಲ್ಲ.
ಎಲ್ಲ ನಮ್ಮ ಅಪ್ಪನ ಮೇಲೆ ಎತ್ತಾಗ್ತಾ ಇದೆಯಾ?
ಒಂದು ಒಳ್ಳೇದು ಮಾಡಿಲ್ಲ.
ಅವನೇನು ಮಾಡ್ತಾನೆ?
ದೇವರೇ ಹೇಳ್ತಾರೆ.
ಇರೇ.
ಅಯ್ಯಪ್ಪ.
ದೊಡ್ಡ ಮಗಳು ಬಿದ್ದೋಯ್ತವಳೆ.
ಪೂಜೆ ಮಾಡಕ್ಕಾಗಲ್ಲ, ಸುಮ್ಮನೆ ಹಾಕ್ಬಿಡ್ರಿ.
ಹಾಕ್ ಹಾಕ್ ಮಾಡ್ಬೋದು. ಹೋ ಹೋ ಹೋ.
ಮುಂದೆ ಮುಡ್ದ ಸ್ವಲ್ಪ ಹಿಂದಕ್ಕೆ ಮಾಡ್ಕೋದನ್ನ.
ಏನಿಲ್ಲ, ಮಾಡಷ್ಟನ.
ಮಾಡಲ್ಲ, ಹಾಕ್ಬಿಟ್ಟು ಕೈ ಮಾಡ್ಕೊಳ್ಳೋದು. ರೆಡಿ ರೆಡಿ ಹಂಗೆ. ನೀನ್ ಫೋನ್ ಎತ್ಕೊಂಡ ನೀನು? ನಿನ್ ಫೋನ್ ಹೊಡ್ಕೊಂಡು ಕುತ್ಕೋ ಅಲ್ಲಿ.
ಸಾಕು ನಡಿ.
ಬಾ ಬಾ.
ಏ, ನಾನು ಧೂಪ ಹಾಕಿಲ್ಲ.
ಅವ್ನು ರಾಮಿ ಕೈಗೆ ಒಂಚೂರು ಹಾಕಿಸ್ಬಿಟ್ಟು ನಡೀರಿ.
ನೀನು ಹೊಡ್ದಾಕ್ಬಿಡ್ತೀನಿ ಪಾಪ, ಹೆಂಗ್ ಹೊಡ್ತೀಯ ಗೊತ್ತಾ ಹಣೆ ಮೇಲೆ ನೀನು.
ಇದು ಸ್ವಲ್ಪ ಹಾಕ್ಸಿತ್ತು.
ತುಂಬ್ಕೊಂಬಿಡ್ತದೆ ಕಣೆ. ಒಂದು ಎತ್ಕೋ.
ತಾಯಿ ವಿಡಿಯೋ ನೋಡ್ತೀಯ ಹಂಗ ಮಾಡೋದು.
ಇವಾಗ ಧೂಪ ಎಲ್ಲ ಹಾಕಾದ್ಮೇಲೆ ಇವಾಗ ಈಚೆ ಕಡೆ ನಮ್ಮ ಮಮ್ಮಿ ಬಾಗ್ಲು ಹಾಕ್ಕೊಂಡು ಬಂದರು. ಈಚೆ ಕಡೆ ಕುತ್ಕೊಂಡಿದ್ದೀವಿ. ನಮ್ಮ ಅಕ್ಕ ಕೂಡ ನಾವು ಈ ಕಡೆ ಕೂತಿದ್ರಿ ಅಂತ ಹೇಳಿ ಬರ್ತಾಯಿದ್ಲು, ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ಹೇಳಿ ಬೈತಾ ಇದ್ಲು. ಹಾಗೆ ನೋಡಿ, ಯಶಿಕಾ ಎಷ್ಟು ಕ್ಯೂಟಾಗಿ ಕರೀತಾಳೆ.
ಕರಿ ಗುರುತಾತ ಅನ್ನು.
ಗುರು ತಾತ.
ಕರಿ ಇನ್ನೊಂದ್ಸತಿ.
ಗುರು ತಾತ.
ಇನ್ನೊಂದ್ಸತಿ. ಹ್ಞೂ.
ಮೂರು ಸತಿ ಹೇಳ್ಬೇಕು.
ಹ್ಞೂ.
ಗುರು ತಾತ.
ಹ್ಞೂ.
ಪಾಪ ಹೋಗಲ್ವ?
ಫುಲ್ ತೆಗಿಲ್ಲ ಬಾಕ್ಲು. ಹ್ಞೂ.
ಫುಲ್ಲು ಹೊಗೆ ತುಂಬಿಕೊಂಡೆ.
ಹೊಗೆ ಆಗ್ಬಿಟ್ಟಿದೆ, ಫುಲ್ಲು ಫಾಗ್ ಫಾಗ್. ಕಣ್ಬಿಡಕ್ಕಾಗ್ತಾ ಇಲ್ಲ. ಹಿಂಗೆ ಬಂದು ಕಾಗೆ ತಿನ್ಬಿಟ್ರೆ ಏನು ಮಾಡ್ತೀಯ ಶಿ? ನಾನಂತೂ ಓಡೋಗ್ಬಿಡ್ತೀನಪ್ಪ.
ನಮ್ಮ ಮಮ್ಮಿ ಮನೇಲಿ ಅರೌಂಡ್ 5:30 ಅಷ್ಟೊತ್ತಿಗೆಲ್ಲ ಇಟ್ಬಿಡ್ತೀರಿ. ಯಾಕಂದರೆ ಕಾಗೆಗೆ ಇಡಬೇಕಲ್ಲ ಅಂತ ಹೇಳಿ ಇಟ್ಬಿಡ್ತೀರಿ. ಕಾಗೆಗೆಲ್ಲ ಇಟ್ಟು ಬಂದಾದಮೇಲೆ ನಾನು ಫಸ್ಟೇ ಟೇಸ್ಟ್ ಮಾಡ್ತಾರೆ ಎಡೆದು ಎತ್ಕೊಂಡು ಕಬಾಬು ತುಂಬ ಟೇಸ್ಟಿಯಾಗಿತ್ತು. ಸಪ್ಪೆ ಕೂಡ ಇತ್ತು. ನಮ್ಮ ಮನೇಲಿ ನಮ್ಮ ಅಕ್ಕ ಒಳಗಡೆ ಕರೆದಿರೋದ್ರಲ್ಲಿ ಉಪ್ಪಿತ್ತು, ಇದ್ರಲ್ಲಿ ಸಪ್ಪೆ ಇತ್ತು. ಸಪ್ಪೆ ಇದ್ದರೆ ಬಂದು ಇದು ತಿಂದ್ಬಿಟ್ಟು ಹೋಗಿದ್ದಾರೆ ಅಂತ ಅದು ಒಂದು ಏನೋ ಅದು ಒಂದು ಅಂದ್ಕೊಳ್ತೀರಿ ಭಾವನೆ ನಮಗೆ. ಹಾಗೆ ನಾನು ಕೂಡ ಎಡೆದು ಬೆಳಗ್ಗೆಯಿಂದ ಉಪವಾಸ ಇದ್ದೆ, ನಾನು ಕೂಡ ಉಪವಾಸ ಇದ್ದೆ. ಅದಕ್ಕೆ ಫಸ್ಟು ನಾನು ತಿಂತಾಯಿದ್ದೀನಿ. ನಮ್ಮಮ್ಮ ತಿನ್ನು ಬಾ ಅಂತ ಹೇಳ್ತಿದ್ರು. ನಮ್ಮ ಹಸ್ಬೆಂಡ್ ಆಮೇಲೆ ತಿಂತೀನಿ ಅಂತ ಹೇಳ್ತಿದ್ದೆ. ಇಲ್ಲಪ್ಪ, ಫಸ್ಟ್ ತಿನ್ಕೊಂಬರೋಣ ಅಂತೇಳಿ ಎಲ್ಲ ಕೂತ್ಕೊಂಡು ಬಿಗ್ ಬಾಸ್ ನೋಡ್ಕೊಂಡು ತಿಂತಾಯಿದ್ರಿ. ಹಾಗೆ ನನ್ನ ಹಸ್ಬೆಂಡ್
ನೋಡಿ, ಬಂದು ಭರ್ಜರಿ ಊಟ ಮಾಡ್ತಾ ಇದ್ದಾರೆ.
ವಿಡಿಯೋ ಮಾಡ್ತಾಯಿದ್ದೀನಿ ಅಂತ ಹೇಳಿ ಮಖ ಮುಚ್ಕೊತಾ ಇದ್ದಾರೆ.
ಯಾಕೆ ಮಖ ಮುಚ್ಕೋತೀಯಾ?
ಬರೋಕ್ಕೆ ಒಂಥರ ವಿಡಿಯೋ ಮಾಡ್ತಾಯಿದ್ದೀನಿ ಅಂತ ಹೇಳಿ ಅವರು ಕೂಡ
ಇಲ್ಲ ಬಿಡು.
ನಡಿ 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 ನಡಿ, go go, run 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 run.
ಹಾಗೆ ನಮ್ಮನೆ ವೀಡಿಯೋನ continue ಮಾಡ್ತಾಯಿದ್ದೀನಿ. ಇವಾಗ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಬಂದಿದ್ದೀನಿ.
ಅಡುಗೆ ಮನೆ ಕೂಡ ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಕಡಲೆಕಾಳು ನೆನೆ ಹಾಕಿಟ್ಟಿದ್ದೀನಿ, ಇನ್ನು ಅಡುಗೆ ಸ್ಟಾರ್ಟ್ ಮಾಡಿಲ್ಲ. ಎಲ್ಲನೂ ಗ್ಯಾಸ್ ಎಲ್ಲ ಒರೆಸಿಟ್ಟಿದ್ದೀನಿ.
ಇವಾಗ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿದ್ನಲ್ಲ, ಇವಾಗ ಒಂದು ಕಡೆಯಿಂದ ಕಸ ಎಲ್ಲ ಗುಡಿಸ್ಕೊಂಡು ಒರೆಸ್ಕೊಂಬಿಡ್ತೀನಿ. ಒರೆಸ್ಕೊಂಡಾದ್ಮೇಲೆ ಅಡುಗೆ ಸ್ಟಾರ್ಟ್ ಮಾಡೋಣ. ಫ್ರೆಶ್ ಅಪ್ ಆಗಿ, ಹಾಗೆ ನಮ್ಮ ಅತ್ತೆ ಕೂಡ ಫ್ರೆಶ್ ಅಪ್ ಆಗೋಕ್ಕೆಲ್ಲ ಹೋಗಿದ್ರು. ಸರಿ ನೀನು ಹೋಗ್ಬಿಟ್ಟು ಬಂದ್ಬಿಡು ಮಮ್ಮಿ, ಆಮೇಲೆ ನಾನು ಹೋಗ್ತೀನಿ ಅಂತ ಹೇಳಿದ್ದೆ ಅವ್ರಿಗೆ. ಆ್ಯಕ್ಚುಲಿ ಅಮ್ಮ ಅಂತಲೇ ಕರಿತೀನಿ ನಮ್ಮ ಅತ್ತೆನೂ ಕೂಡ. ಹಾಗೆ ನಾನು ಇಯರಿಂಗ್ಸ್ ಎಲ್ಲ ಬಿಚ್ಚಿಕ್ಕಿದ್ನಲ್ವ ಅಂತ ಹೇಳಿ ಅದನ್ನು ಕೂಡ ಹಾಕ್ಕೊತಾ ಇದ್ದೆ. ಆಮೇಲೆ ಎಲ್ಲನೂ ಅವ್ರು ಒಳಗಡೆ ಮಾಡ್ಕೊತಾಯಿದ್ರು, ನಾನೆಲ್ಲ ಕಟ್ ಮಾಡಿಕೊಡೋದು, ಕಾಯಿ ತುರ್ಕೊಡೋದು ಅದೆಲ್ಲ ನಾನು ಕುತ್ಕೊಂಡು ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಹೋದೆ. ಆಗಲೇ ಟೈಮ್ ಬಂದು 1:30 ಆಗಿಬಿಟ್ಟಿತ್ತು. 1 o'clock ನಾವು ಸ್ಟಾರ್ಟ್ ಮಾಡಿದ್ದು. ಇಷ್ಟು ಲೇಟಾಗೇ ಮಾಡಿದ್ರಿ ಸ್ಟಾರ್ಟು, ಪರವಾಗಿಲ್ಲ, ನೈಟ್ ಅಲ್ವಾ ಇಕ್ಕೋದು, 5:30 ಅಷ್ಟೊತ್ತಿಗೆ ಆಗೋಗ್ಬಿಡುತ್ತೆ. ವೆಜ್ ಮಾಡೋಕ್ಕೆ ಕಷ್ಟ, ನಾನ್ ವೆಜ್ ಅಂದರೆ ಆರಾಮಾಗಿ ಮಾಡಿಬಿಡ್ಬೋದು ಅಂತ ಹೇಳಿ ಲೇಟಾಗೆ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ಮಾಡಿದ್ರಿ. ನಮ್ಮ ಮಮ್ಮಿ ಮನೇಲಿ ತುಂಬ ಬೇರೆ ಥರನೇ ಮಾಡ್ತಾರೆ, ನಮ್ಮ ಮನೇಲೆ ಬೇರೆ ಥರ ಮಾಡ್ತಾರೆ. ನಮ್ಮ ಮಮ್ಮಿ ಮನೇಲಿ ಹೇಗೆ ಹೇಗೆ ಮಾಡಿದ್ರು ಅಂತ ಕ್ಲಿಪ್ಪಿಂಗ್ ಹಾಕಿದ್ದೀನಿ. ತುಂಬ ವೆರೈಟೀಸ್ ಮಾಡಿದ್ರು ನಮ್ಮ ಮಮ್ಮಿ. ಪರೋಟ ಆಗಿರ್ಬೋದು, ಮುದ್ದೆ, ಚಿಕನ್ ಗೊಜ್ಜು, ಮತ್ತು ಮಟನ್ ಸಾರು, ಕಾಳು ಗೊಜ್ಜು, ಬಿರಿಯಾನಿ ಎಲ್ಲ ಮಾಡಿದ್ರು. ಆದರೆ ನಮ್ಮ ಅತ್ತೆ ಮನೇಲಿ ಏನಿಲ್ಲ, ನಾವು ಮಟನ್ ಸಾಂಬಾರು, ಬೋಟಿ ಗೊಜ್ಜು, ಮತ್ತು ಏನು ಹೇಳ್ತೀರಿ, ಮತ್ತು ಉರ್ಬಾಡು ಅಂತ ಮಾಡ್ತಾರೆ. ಅಂದರೆ ಪೀಸಸ್ ಎಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಅದು ಒಂದು ಅಷ್ಟೇ ಸುಡೋದು, ಆಮೇಲೆ ಬ್ಲೆಡ್ ಫ್ರೈ ಅದೆಲ್ಲ ಮಾಡಿದ್ರಿ ನಾವೂನು. ಆದರೆ ನಾನೆಲ್ಲ ಇವಾಗ ಈರುಳ್ಳಿ ಎಲ್ಲ ಬಿಡಿಸ್ಕೊಟ್ಬಿಡ್ತೇನೆ. ಫಸ್ಟು ಇದೆಲ್ಲ ಏನೇನು ಕಟ್ ಮಾಡೋದು ಇದೆಲ್ಲ ಚಾಪ್ ಮಾಡಿಬಿಟ್ಟು ಎತ್ಕೊಂಡು ಹೊಂಟೋಗ್ಬಿಟ್ರೆ ಇನ್ನೂ ಏನು ಕೆಲಸ ಇರಲ್ಲ ಅಂತ ಹೇಳಿ ಚಾಪ್ ಮಾಡ್ಕೊಂಬಿಡ್ತೀನಿ. ಆಮೇಲೆ ರುಬ್ಕೊಳ್ಳೋಣ. ಆಮೇಲೆ ಕರೆಂಟ್ ತೆಗಿಯೋದು ಬೇರೆ ಜಾಸ್ತಿ ಆಗಿಬಿಟ್ಟಿದೆ ಇವಾಗ ಮಧ್ಯಾಹ್ನದೊತ್ತು. ಸರಿ ಫಸ್ಟು ರುಬ್ಕೊಂಬಿಡೋಣ ಅಂತ ಹೇಳಿ ನಮ್ಮ ಅತ್ತೆಗೆ ಹೇಳಿದೆ, ಕಾಯಿ ತುರ್ಕೊಳ್ಳಮ್ಮ ಅಂತ ಹೇಳಿ. ನನಗೆ ಕಾಯಿ ತುರಿಬೇಕಂದ್ರೇ ಇಷ್ಟನೇ ಆಗಲ್ಲ. ಅದು ನಮ್ಮ ತುರೆಮಣೆ ಸ್ವಲ್ಪ ಕ್ಲಿಯರಾಗಿ ಅದು ಬೇರೆ ಥರ ತೊಗೋಬೇಕು, ಸ್ವಲ್ಪ ಸ್ಕ್ರೂ ಲೂಸ್ ಆಗಿದೆ, ಅದನ್ನು ಟೈಟ್ ಮಾಡಿಸ್ಬೇಕು. ಸರಿ ನೀನೇ ತುರ್ಕೊಂಬಿಡಮ್ಮ ಅಂತ ಹೇಳಿ ಅವ್ರಿಗೂ ಹೇಳಿದೆ. ಅವರು ಒಳಗಡೆ ಮಾಡ್ತಾಯಿದ್ರು. ಇವಾಗ ಎಡೆ ಬಟ್ಟೆ ಎಲ್ಲ ಮಾಡಿ ಮೇಲೆ ಒಣಗಾಕಿದ್ದೆ. ಇದನ್ನು ವಾಶ್ ಮಾಡಿ ನಾವು ಯೂಸ್ ಮಾಡ್ತೀವಿ. ಹೊಸ ಬಟ್ಟೆ ತಂದ್ರೂ ವಾಶ್ ಮಾಡಿ ಒಣಗಾಕಿ ಆಮೇಲೆ ಇಕ್ಕದು ದೇವ್ರಿಗೆ ಎಲ್ಲ ವಾಶ್ ಮಾಡಿ ಮರ್ಚಿಟ್ಬಿಟ್ಟಿದ್ದೆ. ನಾನಂತದ್ದು ಎಷ್ಟು ಸ್ವೆಟ್ ಆಗಿಬಿಟ್ಟಿದ್ನೋ ಗೊತ್ತಿಲ್ಲ, ತುಂಬ ಸೆಕೆ ಅಂದರೆ ಸೆಕೆ ಆಗಿರೋಳು. ಈ ಹಸು ಈ ನಡುವೆ ಬಿಸಿಲಲ್ಲಿ ತುಂಬ ಕುಗ್ತಾ ಇರುತ್ತೆ, ಅದಕ್ಕೆ ಯಾಕೆ ಅಂತ ನೋಡ್ತಾ ಇದ್ದೆ. ಹಾಗೆ ನಮ್ಮ ಅತ್ತೆ ದೇವ್ರ ಮನೆ ರೆಡಿ ಮಾಡ್ಕೊಂಬಿಡ್ತೀನಿ ಅಂತ ಮಾಡ್ಕೋತಾ ಇದ್ರು. ನಾನು ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೆ. ಇಲ್ಲಿ ಮಟನ್ ಸಾರು ಕೂಡ ಕುದೀತಾ ಇತ್ತು. ಹಾಗೆ ನಮ್ಮ ಅತ್ತೆ ನೋಡಿ ದೇವ್ರ ಮನೆ ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ, ದೀಪ ಹಚ್ತೀನಿ ಅಂತ ಹೇಳಿದ್ರು. ನಾನೇ ಸರಿ ಹಚ್ಬಿಡಿ ನೀವೇ ಅಂತ ಹೇಳಿದೆ ನಾನು. ಏನಕ್ಕಂದರೆ ಅಲ್ಲಿ ಕೆಲಸ ಮಾಡ್ತಾಯಿದ್ದೆ ಒಳಗಡೆ, ಇಬ್ಬರು ಒಂದೇ ಕಡೆ ಇರೋಕ್ಕಾಗಲ್ಲ ಅಂತ ಹೇಳಿ ಅವ್ರು ದೇವ್ರ ಮನೆಯೆಲ್ಲನೂ ಹೂವು ಎಲ್ಲ ಹಾಕಿ ಪೂಜೆ ಕೂಡ ರೆಡಿ ಮಾಡ್ಕೊಂಡಿದ್ರು. ನೋಡಿ ನಮ್ಮ ಮನೆ ದೇವ್ರ ಮನೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ.
ಹಾಗೆ ನಮ್ಮ ಮಮ್ಮಿ ಮನೆಗೆ ದೇವ್ರ ಮನೆ ಏನು ಪೂಜೆ ಮಾಡಲ್ಲ, ನಮ್ಮ ಅತ್ತೆ ಮನೇಲಿ ದೇವ್ರ ಮನೆ ಪೂಜೆ ಮಾಡಿಬಿಟ್ಟು ಆಮೇಲೆ ಎಡೆಗೆ ಪೂಜೆ ಮಾಡ್ತೀವಿ. ಆದರೆ ನಮ್ಮ ಮಮ್ಮಿ ಮನೆಗೆ ಅವತ್ತು ದೇವ್ರ ಮನೆ ಪೂಜೆನೂ ಮಾಡಲ್ಲ, ರಂಗೋಲಿನೂ ಬಿಡಲ್ಲ. ಇಲ್ಲಿ ನಮ್ಮ ಅತ್ತೆ ಮನೇಲಿ ಎಲ್ಲನೂ ಮಾಡ್ತಾರೆ. ಒಬ್ರೊಬ್ರು ಮನೇಲಿ ಯಾವ್ಯಾವ ಥರ ಮಾಡ್ತಾರೋ ಗೊತ್ತಿಲ್ಲ, ನೀವು ಯಾವ ಥರ ಮಾಡ್ತೀರಾ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ನಾನು ಕೂಡ ಇನ್ನೇನು ಮುದ್ದೆಗೆ ತಿರುಗಬೇಕಿತ್ತು ಅಂತ ಹೇಳಿ ಹಾಗೆ ನಿಂತ್ಕೊಂಡಿದ್ದೆ. ಫೈನಲಿ ಎಲ್ಲ ಕೂಡ ಎಡೆಗೆಲ್ಲ ಇಟ್ಟರೆ ಜಾಸ್ತಿ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ ನಮ್ಮ ಮನೇಲಿ, ಯಾಕಂದರೆ ಕೆಲಸ ಮಾಡ್ತಾಯಿದ್ನಲ್ವ, ಅದಕ್ಕೋಸ್ಕರ ಏನೂ ವೀಡಿಯೋ ಕ್ಲಿಪ್ಪಿಂಗ್ಸ್ ತೊಗೊಂಡಿಲ್ಲ, ಸ್ವಲ್ಪನೇ ತೊಗೊಂಡಿರೋದು ಅಷ್ಟೇನೆ. ಹಾಗೆ ಪೂಜೆ ಎಲ್ಲ ಆಯಿತು, ಊಟ ಕೂಡ ಎಲ್ಲ ಮಾಡಿದ್ರಿ. ಹಾಗೆ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿ ಫುಲ್ ಮುಗಿಸ್ದೆ. ಇಷ್ಟೇ ಇವತ್ತಿನ ಡೇ. ಇವತ್ತಿನ ಡೇ ಏನಾದರೂ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕು, ಶೇರು, ಕಮೆಂಟು, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ನಮ್ಮ ಮನೆ ಹತ್ರ ನವಿಲು ಕೂಡ ಬಂದಿತ್ತು ನೋಡಿ, ಆ ಕ್ಲಿಪ್ಪಿಂಗು ಹಾಕ್ತೀನಿ. ಈ ನಡುವೆ ತುಂಬ ನವಿಲುಗಳೆಲ್ಲ ಬರ್ತೈತೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ. ಝೂಮ್ ಮಾಡಿದ್ದೀನಿ, ಕ್ಲಿಪ್ಪಿಂಗ್ಸ್ ಅಷ್ಟು ಕಾಣಿಸ್ತಾ ಇಲ್ವೇನೋ ನಿಮಗೆ. ಇದರಲ್ಲಿ ಹೋದ ವೀಡಿಯೋದಲ್ಲೂ ತೋರಿಸಿದೆ, ಅದ್ರಲ್ಲಿ ಚೆನ್ನಾಗಿ ಕಾಣಿಸ್ತಾರೆ. ನವಿಲು ಮರಿಗಳು ಜೊತೆಗಿದೆ, ಆದರೆ ನಿಮ್ಗೆ ಕಾಣಿಸ್ತಾರ ನನಗೆ ಹತ್ರದಿಂದ ನೋಡಿದ್ನಲ್ಲ, ನನಗೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆ ನವಿಲುಗಳು ತುಂಬ ಆಗ್ಬಿಟ್ಟಿದೆ ಮನೆ ಹತ್ರ. ಈ ಟೈಮಲ್ಲೇ ಅಕ್ಟೋಬರ್ ನವಂಬರ್ ಟೈಮಲ್ಲೇ ನವಿಲುಗಳು ಜಾಸ್ತಿ, ಅದ್ರ ಮರಿಗಳೆಲ್ಲ ಜಾಸ್ತಿ ಬರೋದು ಸ್ಟಾರ್ಟ್ ಆಗುತ್ತೆ. ಹಾಗೆ ಅದು ಕೂಗ್ತಾ ಆಯ್ತು, ಅದು ಸೌಂಡ್ ಕೇಳೋಕ್ಕೇ ಎಷ್ಟು ಚೆಂದ ಗೊತ್ತಾ. ಪ್ಲೀಸ್ ನನ್ನ ವೀಡಿಯೋನ, ನಮ್ಮ ಮನೆ ಪಿತೃಪಕ್ಷ ಹಬ್ಬ, ನಮ್ಮ ಮಮ್ಮಿ ಮನೆ ಮತ್ತು ನಮ್ಮ ಅತ್ತೆ ಮನೆ ಪಿತೃಪಕ್ಷ ಹಬ್ಬ ಹೇಗೆ ಮಾಡಿದ್ರಿ ಅಂತ ಹೇಳಿ ಆದಷ್ಟು ವೀಡಿಯೋ ಮಾಡಿ ತೋರಿಸಿದ್ದೀನಿ. ಪ್ಲೀಸ್ ನನ್ನ ವೀಡಿಯೋಗೆ ಸಪೋರ್ಟ್ ಮಾಡಿ, ಪ್ಲೀಸ್ ನನಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನನ್ನ ಚಾನಲ್ನ ಪ್ಲೀಸ್ ನೋಡಿ ಅಂತ ಹೇಳ್ತಾ ಇದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ಯಾವುದೇ ರೀತಿ ದುಡ್ಡೇನು ಕಟ್ಟಾಗಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ. ಮತ್ತೆ ನೆಕ್ಸ್ಟ್ ಇಂಟ್ರೆಸ್ಟೆಡ್ ವೀಡಿಯೋದಲ್ಲಿ ಸಿಗೋ ತನಕ thank you for watching. ಮತ್ತು ಯಾವ ಥರ ವೀಡಿಯೋಸ್ ಬೇಕಂತಲೂ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೋಡಿ ನವಿಲ್ ಹೇಗೆ ನೋಡ್ತಾ ಇದೆ ಅಂತ ಹೇಳಿ. Thank you for watching with lots of love. Bye, love you all.